ಐದು ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡುವ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಬಿದ್ದವರ ಕೋರಿಕೆ ಏನು, ಮತದಾರರ ಮಾತು ಮನಸ್ಸಲ್ಲೇನಿದೆ? ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣ ಬಿಂಬಿಸುವ ಚುನಾವಣಾ ವಿಶೇಷ ಕಾರ್ಯಕ್ರಮ ಜನ ಮನ ಮತಕ್ಕೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. belagavi ಜಿಲ್ಲೆಯ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ belagavi ಗ್ರಾಮೀಣದಲ್ಲಿ ಈ ಬಾರಿ ಪ್ರತಿಷ್ಠೆಯ ಫೈಟ್ ನಡೆಯಲಿದೆ. ಕಳೆದ ಚುನಾವಣೆಯಲ್ಲಿ ಸ್ನೇಹಿತರಾಗಿದ್ದವರು ಈಗ ಬದ್ಧ ವೈರಿಗಳಾಗಿದ್ದಾರೆ. ಈ ಬದ್ಧ ವೈರಿಗಳ ಕಾಳಗದಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು, ಈ ಕ್ಷೇತ್ರದ ಜನ ಮನ ಮತ ಏನಿದೆ ನೋಡೋಣ ಬನ್ನಿ.
belagavi ಜಿಲ್ಲೆಯ ಹದಿನೆಂಟು ಕ್ಷೇತ್ರಗಳಲ್ಲಿ ಪ್ರತಿಷ್ಠಿತ ಕ್ಷೇತ್ರ belagavi ಗ್ರಾಮೀಣ. belagavi ನಗರಕ್ಕೆ ಹೊಂದಿಕೊಂಡಿರೋ ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನೂರಕ್ಕೂ ಹೆಚ್ಚು ಹಳ್ಳಿಗಳಿವೆ. ಇಲ್ಲಿ ಕನ್ನಡಕ್ಕಿಂತ ಮರಾಠಿ ಭಾಷಿಗರೇ ಅಧಿಕ. ಸಾಂಬ್ರಾ ವಿಮಾನ ನಿಲ್ದಾಣ, ಸುವರ್ಣಸೌಧ, ರಾಜಹಂಸಗಢ ಹಾಗೂ ಶಕ್ತಿದೇವತೆ ಸೂಳೆಭಾವಿ ಮಹಾಲಕ್ಷ್ಮಿ ದೇವಸ್ಥಾನ ಇದೇ ಕ್ಷೇತ್ರದಲ್ಲಿದೆ. ಕಳೆದ ಚುನಾವಣೆಯಲ್ಲಿ ಸ್ನೇಹಿತರಾಗಿದ್ದವರು ಈಗ ಬದ್ಧ ವೈರಿಗಳು. ಜಿಲ್ಲೆಯಲ್ಲಿ ಹೆಚ್ಚು ಲೀಡ್ನಿಂದ ಗೆದ್ದಿದ್ದ ಶಾಸಕಿ lakshmi hebbalkar ಅವರನ್ನ ಈ ಬಾರಿ ಸೋಲಿಸಲು ಬಿಜೆಪಿ ಮುಖಂಡ ಮಾಜಿ ಸಚಿವ ramesh jarkiholi ತಂತ್ರಗಾರಿಕೆ ಮಾಡುತ್ತಿದ್ದಾರೆ. ಕ್ಷೇತ್ರ ಮರುವಿಂಗಡಣೆ ಬಳಿಕ ಎರಡು ಎಲೆಕ್ಷನ್ ನಡೆದಿದ್ದು, ಒಮ್ಮೆ ಬಿಜೆಪಿಯ ಸಂಜಯ್ ಪಾಟೀಲ್ ಗೆದ್ರೆ ಇನ್ನೊಮ್ಮೆ lakshmi hebbalkar ಗೆದ್ದಿದ್ದಾರೆ. ಈ ಬಾರಿ ಕ್ಷೇತ್ರದಲ್ಲಿ ಗಿಫ್ಟ್ ಪಾಲಿಟಿಕ್ಸ್ ಜೋರಾಗಿದೆ. ಕ್ಷೇತ್ರದ ಜಾತಿವಾರು ಮತಗಳನ್ನು ನೋಡೋದಾದ್ರೆ ಕ್ಷೇತ್ರದಲ್ಲಿ ಒಟ್ಟು ಮತದಾರರು ಎರಡು ಲಕ್ಷದ ನಲವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು. ಇವರಲ್ಲಿ ಮರಾಠಿ ಮತಗಳು ಒಂದು ಲಕ್ಷ ಇವೆ. ಲಿಂಗಾಯತರ ಮತಗಳು ಮೂವತ್ತೆಂಟು ಸಾವಿರ ಇದೆ. ಇವರ ಜೊತೆ ಎಸ್ಸಿ ಎಸ್ಟಿ ಹಾಗೂ ಮುಸ್ಲಿಂ ಮತಗಳು ನಿರ್ಣಾಯಕ ಆಗಲಿವೆ. ಕ್ಷೇತ್ರದಲ್ಲಿ ಹೇಗಿದೆ ಪೈಪೋಟಿ, ಯಾರು ಅಖಾಡಕ್ಕೆ ಇಳಿತಿದ್ದಾರೆ ಅಂತ ನೋಡೋದಾದ್ರೆ ಕಾಂಗ್ರೆಸ್ನಿಂದ lakshmi hebbalkar ಅಖಾಡಕ್ಕೆ ಇಳಿಯೋಕೆ ಸಜ್ಜಾಗಿದ್ದಾರೆ. ಇನ್ನು ಬಿಜೆಪಿಯಿಂದ ಸಂಜಯ್ ಪಾಟೀಲ್, ಧನಂಜಯ್ ಜಾಧವ್, ನಾಗೇಶ್ ಮುನ್ನೋಳ್ಕರ್ ಹಾಗೂ ದೀಪಾ ಕುಡಚಿ ಟಿಕೆಟ್ ರೇಸ್ನಲ್ಲಿದ್ದಾರೆ. ಇನ್ನು ಎಂಇಎಸ್ನಿಂದ ಆರ್ ಎಂ ಚೌಗಲೆ ಹಾಗೂ ಮನೋಹರ್ ಕಿಣೇಕರ್ ಟಿಕೆಟ್ಗಾಗಿ ಪೈಪೋಟಿ ನಡೆಸುತ್ತಿದ್ದಾರೆ. ಕ್ಷೇತ್ರದಲ್ಲಿ ಕಳೆದ ಐದು ವರ್ಷದಲ್ಲಿ ಏನೆಲ್ಲ ಕೆಲಸ ಆಗಿದೆ, ಏನೇನ್ ಕೆಲಸ ಬಾಕಿ ಇದೆ ಅಂತ ನೋಡೋದಾದ್ರೆ ಕ್ಷೇತ್ರದಲ್ಲಿ ಏಳ್ನೂರ ನಲವತ್ತು ಕೋಟಿ ವೆಚ್ಚದಲ್ಲಿ ನೂರ ಎರಡು ಕೆರೆಗಳ ಅಭಿವೃದ್ಧಿ, ಹತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಮಲಪ್ರಭಾ ನದಿಯಿಂದ ಸಿದ್ದನಬಾವಿ ಕೆರೆ ಅಭಿವೃದ್ಧಿ, ಬಾಗೇವಾಡಿ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ. ಇನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ, ಹದಿಮೂರು ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಆಗಿದೆ. ನೂರ ನಾಲ್ಕು ದೇವಸ್ಥಾನಗಳಿಗೆ ಅಭಿವೃದ್ಧಿ ಹಾಗೂ ರಾಜಹಂಸಗಢದಲ್ಲಿ ಶಿವಾಜಿ ಮಹಾರಾಜರ ಎತ್ತರದ ಪ್ರತಿಮೆ ನಿರ್ಮಾಣ ಆಗಿದೆ. ಕ್ಷೇತ್ರದಲ್ಲಿ ಏನಾಗಿಲ್ಲ ಅಂತ ನೋಡೋದಾದ್ರೆ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಆಗಿಲ್ಲ. ಇದರ ಜೊತೆಗೆ ಕೈಗಾರಿಕೆಗಳ ಸ್ಥಾಪನೆಗೆ ಬೇಡಿಕೆ ಇದೆ.
ಕ್ಷೇತ್ರದ ಜನರ ಬೇಡಿಕೆಗಳು ಏನಂತ ನೋಡೋದಾದ್ರೆ, belagavi ನಗರಕ್ಕೆ ಹೊಂದಿಕೊಂಡಿದ್ದರೂ ಗ್ರಾಮೀಣ ಕ್ಷೇತ್ರದಲ್ಲಿ ಯಾವುದೇ ಬೃಹತ್ ಮಧ್ಯಮ ಕೈಗಾರಿಕೆ ಇಲ್ಲ. ಕೈಗಾರಿಕೆ ಸ್ಥಾಪಿಸಿ ನಿರುದ್ಯೋಗಿಗಳಿಗೆ ಕೆಲಸ ನೀಡಬೇಕಿದೆ. ಐವತ್ತು ಬೆಡ್ನ ಆಸ್ಪತ್ರೆ ನಿರ್ಮಾಣದ ಬೇಡಿಕೆ ಇದೆ. ರಿಂಗ್ ರಸ್ತೆಗೆ ವಶಪಡಿಸಿಕೊಂಡ ಭೂಮಿಗೆ ಪರಿಹಾರ ನೀಡಬೇಕಿದೆ. ರಕ್ಕಸಕೊಪ್ಪ ಜಲಾಶಯದಿಂದ ಮೂವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಸಬೇಕು ಎನ್ನುವುದು ಜನರ ಬೇಡಿಕೆ. ಎಲ್ಲ ಬೇಡಿಕೆಗಳೊಂದಿಗೆ ಜನ ಈ ಬಾರಿ ಮತದಾನಕ್ಕೆ ಸಜ್ಜಾಗ್ತಿದ್ದಾರೆ.
belagavi ತಾಲೂಕಿನ ಸುಳೆಬಾವಿ ಗ್ರಾಮದಲ್ಲಿ ನಾವಿದ್ದೇವೆ. ಗ್ರಾಮದ ಶಕ್ತಿ ದೇವತೆಯಾದ ಮಹಾಲಕ್ಷ್ಮಿ ದೇವರ ದರ್ಶನ ಮಾಡಿ ಇಲ್ಲಿನ ಜನರ ಅಭಿಪ್ರಾಯ ಏನಿದೆ ಅಂತೇಳಿ ಕೇಳೋಣ.
ನಮ್ಮ ಕ್ಷೇತ್ರದಲ್ಲಿ lakshmi hebbalkar ಅವರು ಎಲ್ಲ ಅಭಿವೃದ್ಧಿ ಮಾಡಿದಾರೆ ಸರ. ಬಸ್ ಸ್ಟ್ಯಾಂಡ್ ಮಾಡ್ಯಾರ ರೀ, ಹೈಸ್ಕೂಲ್ ಶಾಲಿ ಮಾಡ್ಯಾರ ರೀ, ಒಂದು ಕನ್ನಡ ಶಾಲಿ ಮಾಡ್ಯಾರ ರೀ, ಅಂಗನವಾಡಿ ಮಾಡ್ಯಾರ ರೀ, ರೋಡ್ ಮಾಡ್ಯಾರ ರೀ, ಓಣಿಗೆ ಅಡ್ಡಾಡಿ ಬೋರ್ ಮಾಡ್ಯಾರ ರೀ. ಮುಂದೆಲ್ಲ ಅಭಿವೃದ್ಧಿ ಅನ್ನೋದು ಎಲ್ಲ ಮುಗಿಸಿ ಬಿಟ್ಟಾರ ರೀ ಸರ್. ಅಭಿವೃದ್ಧಿ ಅನ್ನೋದು ರೀ ಉಳ್ದೇ ಇಲ್ಲ ರೀ ನಮ್ಮ ಕ್ಷೇತ್ರದಾಗ ರೀ. ಮುಂದೆ ಏನು ಮಾಡ್ತಾರೆ ರೀ ಅಪೋಸ್ ಪಾರ್ಟಿ ಅವ್ರು ರೀ, ಇಲ್ಲೊಂದು ಭವನ ಕಟ್ಟಿದಾರೆ ರೀ ಹಿಂದಕ್ಕೆ ರೀ ಸಂಜಯ್ ಪಾಟೀಲ್ ಇದ್ದಾಗ ರೀ. ಆ ಭವನ ಏನೂ ಉಪಯೋಗ ಇಲ್ಲ ರೀ, ಹಂದಿ ಮಲಗ್ತಾವೆ ರೀ ಇಲ್ಲಿ. ನಮ್ಮ ಮೇಡಮ್ ಬಸ್ ಸ್ಟ್ಯಾಂಡ್ ಕಟ್ಟುವಾಗ ಒಂದಷ್ಟು ಮಂದಿ ಅಪೋಸ್ ಮಾಡತ್ತಾರ ಅದಕ್ಕೆ, ಬಸ್ ಸ್ಟ್ಯಾಂಡ್ ಬೇಡ ಅಂತ ಹೇಳ್ಯಾರ ರೀ. ಆದರೆ ನೀವು ಹೋಗಿ ನೋಡ್ರಿ ಬೇಕಾರೆ ಬಸ್ ಸ್ಟ್ಯಾಂಡ್ ಅನುಕೂಲ ಆಕೈತ್ರಿ, ನಾ ಹಂದಿ ಮಲ್ಗಕ್ಕೆ ಭವನ ಅನುಕೂಲ ಆಕೈತಿ ಸರ. ನೋಡಿರಿ ಮತ್ತೆ ಈ ಟೈಮ್ದಾಗ ರೀ ಗ್ಯಾಸ್ ಬೆಲೆ ಏರಿಕೆ ರೀ, ಬಡವ್ರು ಜೀವನ ಮಾಡೋದು ಕಷ್ಟ ಆಗೈತೆ ರೀ. ಬ್ಯಾಳಿ ಬೆಲೆ ಗಗನಕ್ಕೆ ಏರೈತ್ರಿ, ಎಣ್ಣೆ ಬೆಲೆ ಗಗನಕ್ಕೆ ಏರೈತ್ರಿ. ಏನು ಮಾಡ್ರಿ ಇವ್ರು, ಇವ್ರು ಕೆಲಸ ಮಾಡಿದೆವು ಇದ್ರ ಮಾಡಿದೆವು ಅಂತ ಹೇಳ್ತಾರೆ ರೀ. ಮತ್ತು ಕೆಲಸ ಮಾಡ್ರಿ ಕೇಂದ್ರದವ್ರು ಬಂದ್ರಿ ಕರ್ನಾಟಕದಾಗ ಯಾಕೆ ಪ್ರಚಾರ ಮಾಡ್ತಾರೆ ರೀ? ಇಲ್ಲಿ ಅವ್ರು ಮಾ ಇದು ಕೆಲಸ ಮಾಡ್ಬೇಕ್ರಲ್ಲ. ಕೇಂದ್ರದಿಂದ ಕರ್ಕರಿಸಿ ಯಾಕೆ ಸಭಾ ಶ್ರಾವಣವನ್ನು ಪ್ರಚಾರ ಮಾಡ್ತಾರೆ ರೀ? ಕರ್ನಾಟಕದಾಗ ಇವ್ರು ಕೆಲಸ ಮಾಡಿ ಇವ್ರು ಮಾಡ್ಬೇಕ್ರಲ್ಲ. ಮತ್ತು ಮೊನ್ನೆ ಮುರುಗೇಶ್ ನಿರಾಣಿ ಅವ್ರು ರೀ ಒಂದು ಅಲಾರಾಮ್ ಕೊಟ್ಟಾರ ರೀ, ಇದ್ರ ಬಿ ಜೆ ಪಿ ಚಿಹ್ನೆ ಹಾಕಿರಿ, ಒಂದು ಕಿಲೋ ಸಕ್ರೆ ಕೊಟ್ಟಾರ ರೀ. ಮತ್ತು ಅದೇ ಏನಾರು ಕಾಂಗ್ರೆಸ್ದವ್ರು ಮಾಡ್ರೆ ಅಪ್ಪ ಇದನ್ನು ನೀವೆಲ್ಲ ಅಭಿವೃದ್ಧಿ ಮಾಡಿ ಇದನ್ನ ಯಾಕೆ ಕೊಡತ್ತೀರಿ, ಅದನ್ನ ಯಾಕೆ ಕೊಡ್ತೀರಿ, ಮತ್ತು ಅವ್ರು ಯಾಕೆ ಕೊಡತ್ತಾರ ಸರ್? ಹೀಗೆಲ್ಲ ಆಗಿದಾವೆ ರೀ. ನಮ್ಮ ಮೇಡಮ್ ಏನು ರೀ, ನಮ್ಮ ಒಂದು ನೂರ ಹದಿನೆಂಟು ಹಳ್ಳಿ ಒಳಗೆ ರೀ ಎಲ್ಲ ಕೆಲಸ ಆಗಿದಾವೆ, ಎಲ್ಲ ಗ್ರಾಮೀಣ ಎಲ್ಲ ಅಡ್ಡಾಡಿ ನೋಡ್ಬೋದು ರೀ. ಎಲ್ಲೂ ಕೆಲಸ ಆಗಿಲ್ಲ ಅನ್ನೋಂಗಿಲ್ಲ ರೀ ಸರ. ಎಷ್ಟು ಕೆಲಸ ಒಳ್ಳೆ ಕೆಲಸ ಮಾಡಿದಾರೆ ಮೇಡಮ್ ರೀ. ಮತ್ತು ನೇಕಾರಿಗೆ ಬಂಧಿಸ್ತಾರೆ ರೀ, ರೈತರಿಗೆ ಬಂಧಿಸ್ತಾರೆ ರೀ. ಯಾರು ತೀರ್ಕೊಂಡ್ರೆ ನಾವು ಫೋನ್ ಹಚ್ಕೊಡ್ದ ಇಮಿಡಿಯೇಟ್ ಬರ್ತಾರೆ ರೀ. ಚಂದ್ರಾಜನ ಬರ್ತಾನೆ ರೀ, ಎಲ್ಲರೂ ಬರ್ತಾರೆ ಸರ. ಮೇಡಮ್ ಅವ್ರು ಏನು ಕೆಲಸ ಮಾಡಿಲ್ಲ ಅನ್ನೋ ಮಾತೇ ಇಲ್ಲ ರೀ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಅರವತ್ತು ಸಾವಿರ ಲೀಡ್ಲಿ ಬರ್ತಾರೆ ಮತ್ತೆ ಸರ.
ನಮ್ದೇನು ಸಮಸ್ಯೆ ಇಲ್ರಿ. ಲಾಕ್ಡೌನ್ದಾಗ ನಮಗೆ ಬಾಯಿ ಇದನ್ನು ಕೊಟ್ಟಿದ್ದಾರೆ ಏನು ರೀ, ಕಿಟ್ ಕೊಟ್ಟಿದ್ದಾರೆ ರೀ. ಅಂಗಡಿಯವ್ರಿಗೆಲ್ಲ ಹತ್ತು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ರೀ. ಮತ್ತು ಸುರೇಶ್ ಅಂಗಡಿ ಅವರು ನಮ್ಮ ವಾಲ್ಮೀಕಿ ಗುಡಿ ಇರಾಕಿಲ್ ಕಟ್ಟಿ ಕೊಟ್ಟಿದ್ದಾರೆ ಅವರು ರೀ. ಮತ್ತು ಈಗ ರೇಷನ್ ಅಕ್ಕಿ ಮತ್ತು ಹೆಚ್ಚು ಮಾಡ್ಬೇಕು ರೀ, ಕರೆ ಕರೆಂಟ್ ಬಿಲ್ ಕಡಿಮೆ ಮಾಡಬೇಕು, ಗ್ಯಾಸ್ ರೇಟ್ ಕಡಿಮೆ ಮಾಡ್ಬೇಕು.
ಕರೆಂಟ್ ಫ್ರೀ ಕೊಡ್ತಂತ ಹೇಳ್ತಾರೆ ಕಾಂಗ್ರೆಸ್ನವರು.
ಅದು ಇನ್ನೂ ಕೊಟ್ಟಾಗನ ಕರೀಲ್ರಿ.
ರೇಷನ್ ಅಕ್ಕಿ ಎಷ್ಟು ಬರುತ್ತೆ?
ಐದು ಕಿಲೋ ಬರತ್ತಾವ್ರಿ ಈಗ, ಹತ್ತು ಕಿಲೋ ಬರದ್ರಿ. ಐದು ಕಿಲೋ ನಮಗೆ ಸಾಕಾಗಂಗಿಲ್ಲ ರೀ, ಹತ್ತು ಕಿಲೋ ಕೊಟ್ರನ.
lakshmi hebbalkar ಎಲ್ಲ ಮಾಡ್ಯಾಳ್ರಿ. ದೇವಿಗೆ ಹೊನ್ನಾಟಾಡಕ ಜಾಗ ಇರಾಕಿಲ್ರಿ, ರೋಡ್ ಹಾಕ್ಸಿ ಚಲೋ ಮಾಡ್ಯಾರ ಎಲ್ಲ ರೀ.
ಕೆಲಸಗಳು
ಇನ್ನೂ ಕೆಲಸ ಐತ್ರಿ ಪೆಂಡಿಂಗ್ ರೀ, ಬಸ್ ಸ್ಟ್ಯಾಂಡ್ ಆಗತೈತ್ರಿ, ಎಲ್ಲ ಚಲೋ ಮಾಡತ್ತಾರ ಕೆಲಸ, ಅದೇನಿದಿಲ್ಲ ರೀ. ಬಿ ಜೆ ಪಿಯವರು ಮಾಡ್ಯಾರ ರೀ. ಬಿ ಜೆ ಪಿಯವರು ನಮ್ಗೆ ಸಮಾಜ ಭವನ ಇರಾಕಿಲ್ಲ ರೀ, ವಾಲ್ಮೀಕಿಂದು ರೀ ಮಾಡಿಕೊಟ್ಟಾರ ಅವರು ರೀ. ಆದ್ರೆ ಏನು ರೀ ಅವ್ರು ರೀ ಅಕ್ಕಿ ರೀ ಬಡ್ವ್ರಿಗೆ ರೀ ಐದು ಐದು ಕಿಲೋ ಅದನ್ನು ಬಂದ್ ಮಾಡ್ಸ್ಯಾರಲ್ಲ, ಅದ ತಪ್ಪು ರೀ ಅವ್ರದ್ದು ರೀ. ಅದು ಹತ್ತು ಹತ್ತು ಕಿಲೋ ಕೊಡತ್ತಿರಲ್ಲ, ಆ ಎಷ್ಟೋ ಕಾಯಿಪಲ್ಲೆ ತುಟ್ಯಾರನು ರೀ ಅನ್ನ ಸಾರು ಟೊಮೆಟೊ ಸಾರು ಮಾಡಿ ಊಟ ಮಾಡ್ತೀರಿ. ಅಕ್ಕಿ ಯಾವಾಗೂ ಬಂದ್ ಮಾಡ್ದು ಇದನ್ನ ಹಾಕಿಲ್ಲ ರೀ. ಅದೊಂದು ತಪ್ಪು ಮಾಡ್ಯಾರ ಬಿ ಜೆ ಪಿಯವ್ರು ರೀ. ಮತ್ತು ಅವ್ರು ಸಿದ್ದರಾಮಯ್ಯರ ಅಕ್ಕಿ ಪುಕ್ಕಟ ಕೊಡತ್ತಿರಲ್ಲ, ಅದೊಂದು ಪುಣ್ಯ ಕೆಲಸ ಕಟ್ಕೊಂಡಿರ ಅವ್ರು. ಅದನ್ನ ಈಗ ಬಿ ಜೆ ಪಿಯವ್ರು ತಪ್ಪು ಮಾಡ್ಯಾರ ರೀ.
belagavi ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಹಿರೇಬಾಗೇವಾಡಿ ಗ್ರಾಮದಲ್ಲಿದ್ದೇನೆ. ಇಲ್ಲಿನ ಜನ ಮನ ಮತ ಏನಿದೆ ನೋಡೋಣ ಬನ್ನಿ.
ಹಾಲಿ ಶಾಸಕರು ಹಾಗೂ ಮಾಜಿ ಏನು ಶಾಸಕರಿದ್ದರು ಯಾವ ಅಭಿವೃದ್ಧಿಗಳು ಯಾವ ಮಟ್ಟಿಗೇನು ಯಾವ ಬೆಳವಣಿಗೆ ಆಗಿಲ್ಲ. ಯಾಕಂದ್ರೆ ಯಥಾಸ್ಥಿತಿಯೊಳಗೆ ನಮ್ಮ ಸರ್ಕಾರಿ ಆಸ್ಪತ್ರೆ ಏನೈತಿ ಅದು ಯಾವುದೋ ಉನ್ನತ ಮಟ್ಟಕ್ಕೆ ಇರಿಸ್ತೇವಂತಂದ್ರು ಅವು ಇಲ್ಲಿ ಏನು ಬೆಡ್ಗಳು ಹೆಚ್ಚಿಲ್ಲ. ಮುಂದೆ ಅವರು ಅಧಿಕಾರಿ ಅವ್ರ ಮೇಲಾಧಿಕಾರಿಗಳು ಬಂತು, ಯಾವ ಡಾಕ್ಟರ್ಸ್ ಬಂತು, ಏನು ಅದನ್ನ ಉನ್ನತೀಕರಣ ಮಾಡಿಲ್ಲ. ಮುಂದೆ ಇವ್ರು ಹೇಳ್ತಾರೆ ರೋಡ್ ಮಾಡ್ತು, ಗಟಾರಿ ಮಾಡ್ತು, ಬರೀ ಗಟಾರಿ ರೋಡ್ ಮಾಡೋದ್ರೊಳಗೆ ಪೂಜಾ ಮಾಡೋದು, ಪೂಜಾ ಮಾಡಿ ಹೊಳ್ಳಿ ಹೋಗ್ಬಿಡೋದು. ಇನ್ನೂ ಮಟ್ಟ ಯಾವ ರೋಡ್ಗಳು ಅಭಿವೃದ್ಧಿ ಆಗಿಲ್ಲ. ಪೂಜಾ ಮಾಡ್ತಾರ ಹೋಗ್ತಾರ ಅಷ್ಟೇ, ಉಳ್ಕಿದಂತೂ ಏನು ಇವ್ರು ಮಾಡಕ್ಕೆ ಸಾಧ್ಯ ಆಗಿಲ್ಲ ಇವರಿಗೆ. ಇದನ್ನ ಬಿಟ್ಟು ಇವ್ರು ಏನು ಮಾಡಿಲ್ಲ. ಮುಂದೆ ಮುಂಬರುವ ದಿನ ದಿನಗಳೊಳಗೆ ಇನ್ನೇನು ಮಾಡ್ತಾರನ್ನೋ ವಿಶ್ವಾಸ ಆಗಿಬಿಡತ್ತೆ ಜನರಿಗೆ.
ಈಗ ಆಯ್ಕೆ ಆಗೋ ಶಾಸಕರಿಂದ ಏನ್ ನಿರೀಕ್ಷೆ ಇದೆ ನಿಮ್ಗೆ?
ಅಲ್ರಿ ನೋಡ್ರಿ, belagavi ಅಂತ ನಮ್ಮ ತಾಲೂಕಾ ಪ್ಲೇಸ್ ಆಗುವಂಥ ಊರೈತಿ ಹಿರೇಬಾಗೇವಾಡಿ. ಇಲ್ಲೊಂದು I T B T ನೋಡ್ರಿ, ಬ ಹೆಣ್ಮಕ್ಳಿಗೆ ಉದ್ಯೋಗ ಅವಕಾಶ, ಇಂಡಸ್ಟ್ರಿಯಲ್ಲಿ ಬಂತು, ಏನೇ ಬಂತು, ಸಿಕ್ಕಾಪಟ್ಟಿ ಜಮೀನು ಐತಿ, ಗೌರ್ಮೆಂಟ್ ಲ್ಯಾಂಡ್ ಐತಿ, ಬೇಕಾದ ಮಾಡ್ಬೋದಾಗಿತ್ತು ಇವ್ರು. ಅಂಥವು ಯಾವುದೂ ಇವ್ರು ನೋಡ್ರಿ ಗಟಾರಿ ಮಾಡಿದ್ರು ರೋಡ್ ಮಾಡಿದ್ರು ಅನ್ನೋದ್ರಾಗ ಅರ್ಥ ಇಲ್ಲ. ನೀವು ನೀರಿನ ಸಮಸ್ಯೆ ಕೇಳಿದ್ರಿ, ಜಲವಂತ ಸಮಸ್ಯೆ ನೀರಿಂದು ಯಾವಾಗ ಯಥಾಸ್ಥಿತಿ ಹೆಂಗೈತಿ ಹಂಗ ಐತ್ರಿ ಅದು, ಅದೇನು ಬ ಬದಲಾವಣೆ ಏನಾಗಿಲ್ಲ. ಅವು ನೀರು ಬಂತು, ಇವೆಲ್ಲ ಕಾಯಮಾಗಿರೋದು ನಾವು ಲೋಕಲಾಗಿ ಏನಾರ ಮಾಡ್ಕೋತೀವಿ ರೀ. ಯಾವ ಯುವಕರಿಗೆ ಬಂತು, ಯುವತಿಯರಿಗೆ ಬಂತು, ಏನು ಹೆಣ್ಮಕ್ಳಿಗೆ ಎಲ್ಲರಿಗೂ ಉದ್ಯೋಗ ಅವಕಾಶ ಆಗುವಂಥದ್ದು ಒಂದು ಏನರ ಅನುಕೂಲತೆಗಳಾದ್ರೆ ಅನುಕೂಲ ಐತಿ. ಇಲ್ಲ ಸುಮ್ಮನೆ ರೋಡ್ ಮಾಡಿದ್ದು ಗಟಾರಿ ಮಾಡೋದು ಅದ್ರಾಗ ಏನು ಇದಿಲ್ಲ.
ಬಸ್ ಏನು ಸೌಲಭ್ಯ ಅದಾವ್ರಿ ಈ ಭಾಗದಾಗ? ಏನು ಬಸ್
ಏನು ಬಸ್ಸಿಂದ ಪಾಕ ಇದಿಲ್ರಿ, ಅನುಕೂಲ ಇಲ್ಲ.
ಹಾ, ಏನ್ ಆಗ್ಬೇಕತ್ರಿ?
ಹ್ಞೂ ಏನು ಬಸ್ಸಿನ ಸೌಕರ್ಯ ಮಾಡ್ಬೇಕ್ರಿ ಇವರು. ಏನು ಹ್ಞೂ ಅಂತಾರೋ, ಡ್ರೈವರ್ ಇಲ್ಲ, ಕಂಡಕ್ಟ್ರ್ ಇಲ್ಲ ಅಂತಾರೋ, ಕಂಡಕ್ಟ್ರ್ ಇಲ್ಲ ಡ್ರೈವರ್ ಇಲ್ಲ ಅಂತಾರೋ. ಈಗ ನೋಡಿ ಬರೋ ಮಟ್ಟ ಕಾಕೊಂಡು ಕೊಂಡಿರ್ಬೇಕ್ರಿ ನಾವು.
ಈಗ ಚುನಾವಣೆ ಬಂದೈತಿ, ಏನ್ ಹೇಳ್ತೀರಿ? ಚುನಾವಣೆ ಸಂದರ್ಭದಾಗ ಎಲ್ಲಾರು ಬರ್ತಾರೋ?
ಏನು ಎಲ್ಲರೂ ಆಶ್ವಾಸನೆ ಕೊಡ್ತಾರೋ, ಮಾಡ್ತಾರೋ, ಹೊಕ್ಕೆವು ಆಯ್ತು ನಿಮಗೆಲ್ಲ ಅನುಕೂಲ ಮಾಡ್ತೀವಿ ಅಂತಾರೋ. ಚುನಾವಣೆ ಆದ್ರಿಂದ ಎಲ್ಲ ಪಕ್ಷಗಳು ಅಡಿಗೆ ಮನ್ಯಾಗ ಕುಂತ್ ಬಿಡ್ತಾವೆ, ಎಲ್ಲ ಪಾರ್ಟಿಗಳು. ಈಗ ಎಲ್ಲ ಪಾರ್ಟಿಗಳು ಎಲ್ಲರೂ ಎಲ್ಲ ನೋಡ್ರಿ, ಈಗ ಜನತಾ ದಳ ತಗೋರಿ, ಆ ಬಿ ಜೆ ಪಿ ತಗೋರಿ, ಆ ಮತ್ತು ಕಾಂಗ್ರೆಸ್, ಎಲ್ಲರೂ ಎಲ್ಲರೂ ಬರ್ತಾರೆ. ಇದು ಮುಗದಿಂದ ಎಲ್ಲ ಎಲ್ಲಿ ಇರ್ತಾರೋ ಗೊತ್ತಿರೋಂಗಿಲ್ಲ.
ಈಗ ಕರೆಂಟ್ ಫ್ರೀ ಕೊಡ್ತೀನಿ, ಓಡಾಡಕ್ ಬಸ್ ಫ್ರೀ ಅಂತಾರೆ.
ಹೌದ್ರಿ,
ಆ ಬಸ್ ಇಲ್ಲ ಅಂದ್ರೆ ಬಸ್ ಪಾಸ್.
ಎಲ್ಲ ಹೇಳ್ತೇನೆ ನಾನು, ರೊಕ್ಕ ಕೊಟ್ಟು ಹತ್ಬೇಕಾದ್ರೆ ಬಸ್ ಇಲ್ಲ, ಇನ್ನು ಫ್ರೀ ಯಾವಾಗ ಬರಬೇಕು? ಏನು ಕೊಟ್ಟಾಗ ಕರೀರಿ ಮಾತು, ಆಶ್ವಾಸನೆ ಕೊಡ್ತಾರೆ, ಎಲ್ಲ ಹೇಳ್ತಾರೆ, ಮಾಡ್ತಾರೆ ಎಲ್ಲ. ಅದು ಅದು ಹೊರೆ ನಮಗಾಗೋದಿಲ್ಲ.
ಫ್ರೀ ಕೊಟ್ಟರು ಏನ್ರ ಟ್ಯಾಕ್ಸ್ ಹೆಚ್ಚು ಮಾಡ್ತಾರೆ, ಏನ್ರ ಮಾಡ್ತಾರೆ, ಹಿಂಗಾಗಿ ಹೋಗ್ತಾವ್ರಿ.
ಮತ್ ನಮ್ಮ್ಯಾಗ ಅವ್ರೇನು
ಹಾಂ, ಮತ್ತು ಅವ್ರ ಕೈಲಿಂದ ಹಾಕ್ತಾರೆ ಇಲ್ಲ.
ಏನು ಐದು ವರ್ಷದಿಂದ ಏನೂ ಆಗಿಲ್ಲ. ನರೇಂದ್ರ ಮೋದಿ ಅವರು ಬಿಟ್ಟದ್ದು ಹೊಲಗಳು ಹೋಗುವ ಹಾದಿನ ಇವ್ರು ನಾವು ಮಾಡಿದೇವೆ ಅಂತ ಹೇಳ್ತಾರೆ. ಆದ್ರೆ ಕೊಟ್ಟಾದರೂ ನರೇಂದ್ರ ಮೋದಿ ಅವರು. ಮತ್ತೀಗ ನರೇಂದ್ರ ಮೋದಿ ಅವರು ಬಾಬಾಗೌಡ ಪಾಟೀಲ್ ಇದ್ದಾಗ ನನ್ನ ಗ್ರಾಮೀಣ ಅಭಿವೃದ್ಧಿ ಸಂಬಂಧ ಆಗಿ ಸಣ್ಣ ಕಡೆ ದುಡ್ಡು ಆಗಿಂದನ ಮ ಬಿಡುಗಡೆ ಮಾಡಕತ್ತಾರೆ. ಮತ್ತು ನಮ್ಮ ಊರಾಗ ಏನು ಆಗ್ಬೇಕಾಯ್ತು, ಹೊಳಿಂದ ನೀರು ತರ್ಬೇಕಂತ ಅಂದದ್ದು ಅದು ಸಕ್ಸಸ್ ಆಗಿಲ್ಲ. ಅದು ಏನೂ ಅನುಕೂಲ ಆಗಿಲ್ಲ. ಮತ್ತು ಮೊದಲು ಇದ್ದವರು ಎರಡೂ ದವಾಖಾನೆ ಮಾಡಿದ್ರು, ಸರ್ಕಾರಿ ದವಾಖಾನೆ ಮಾಡಿದ್ರು, ದನ ದವಾಖಾನೆ ಮಾಡಿದರು. ಆ ನಂತರ ಊರಿಗೆ ದೊಡ್ಡ ಅನುಕೂಲ ಮಾಡಿದ್ದಾರೆ. ಆದರೆ ಬಿ ಜೆ ಪಿದ ಒಂದು ಸ್ವಲ್ಪ ಚಲೋ ಆದ್ರೆ ನಮಗೆ ಅನುಕೂಲ ಐತೆ ನಮ್ಗೆ.
ಎಲ್ಲಿಯೂ ಅಭಿವೃದ್ಧಿ ಅನ್ನೋದು ಮರುಚಿಕೆ ಆಗೈತೆ. ಇವರು ಶಾಶ್ವತ ಆದಂಥ ಅಭಿವೃದ್ಧಿಗಳು ಯಾವೂ ಇಲ್ಲ. ಏನು ಇವ್ರು ಏನೈತಿ, ನಾ ರೋಡ್ ಮಾಡಿ, ನಾ ಗಟಾರಿ ಮಾಡಿ, ಈ ತರಾಗ ಅದಾರ. ಬರೀ ಉದ್ಘಾಟನೆ ಮಾಡೋದು, ಅದನ್ನ ಹೋಗಿ ಒಂದ್ ದಿವಸ ವಿಸಿಟ್ ಮಾಡಿಲ್ಲ. ಕಾಮಗಾರಿ ಏನ್ ತರ ನಡೆಯೈತಿ, ಏನ್ ತರ ನಡೆಯೈತಿ ಅನ್ನೋದು ಒಂದು ತರ ಒಂದು ದಿವಸ ಹೋಗಿ ವಿಸಿಟ್ ಮಾಡಿಲ್ಲ. ಇವ್ರು ಏನ್ ಮಾಡ್ರು, ನಾ ಅಭಿವೃದ್ಧಿ ಮಾಡಿದ್ವು, ನಾ ಅಭಿವೃದ್ಧಿ ಮಾಡಿದ್ವು, ಅಭಿವೃದ್ಧಿ ರೋಡ್ ಗಟಾರಿ ಶಾಶ್ವತ ಆದ ಪರಿಹಾರ ಏನೈತ್ರಿ ಇವ್ರದ? ಏನೊಂದ ಏನೊಂದ್ ಶಿಕ್ಷಣ ಸಂಸ್ಥೆಗಳನ್ನ ಡ- ಆ, ಉನ್ನತೀಕರಣ ಮಾಡಿದಾರೋ ಗ್ರಾಮೀಣದಾಗ. ಈ ಹಿರೇಬಾಗೇವಾಡಿ ದೊಡ್ಡ ತಾಲೂಕಾ ಪ್ಲೇಸ್ ಆಗುವಂತದೈತಿ. ಒಂದ್ ಇನ್ನು ಮಟ್ಟ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಹಾ ಒಂದು ಹೆಣ್ಮಕ್ಳಿಗೆ ಒಂದು ಗಾರ್ಮೆಂಟ್ಸ್ ಇಲ್ಲ. ಏನ ವಾ ಅಭಿವೃದ್ಧಿ ಎರಡೂ ಪಕ್ಷದವ್ರು ಏನ್ ಹೇಳ್ತಾರ, ಬರೀ ಅಭಿವೃದ್ಧಿ ಮಾಡಿದವ್ ನಾ ಅಭಿವೃದ್ಧಿ ಮಾಡಿದೆವು. ಅಭಿವೃದ್ಧಿ ಅನ್ನೋ ಆ ಒಂದು ಸೃಷ್ಟಿಯೊಳಗೆ ಏನೂ ಇಲ್ಲ ಇವ್ರದ. ಒಂದ್ ಮು- ಮುಂದಿನ ದೃಷ್ಟಿಯೊಳಗೆ ಏನೈತ್ಲ ಅಂತ ಅಭಿವೃದ್ಧಿಗಳು ಏನಿಲ್ಲ. ಆಮೇಲೆ ಈ ಒಂದು ಪಂಚಾಯತಿ ವೈಸ್ ಏನ ಒಂದು ಹಾಸ್ಪಿಟಲ್ ಏನು ಇಂಟರ್ನ್ಯಾಷನಲ್ ತರ ಹಾಸ್ಪಿಟಲ್ ಸೃಷ್ಟಿ ಮಾಡ್ಕೊಂತ ಇದಾರೆ. ಆಮೇಲೆ ಸ್ಕೂಲ್ಗಳು ಮತ್ತು ಇಂಟರ್ನ್ಯಾಷನಲ್ ಸ್ಕೂಲ್ ತರ ಮಾಡ್ಕೊಂತ ಇದಾರೆ. ಒಂದು ಗೌರ್ಮೆಂಟ್ ಎಲ್ಲ ಗೌರ್ಮೆಂಟ್ ಸೌಕರ್ಯಗಳನ್ನ ಕೊಟ್ಟು ಮತ್ತೆ ಒಂದು ಮನೆಗೆ ನಿರುದ್ಯೋಗ ನಿರ್ಮೂಲನೆ ಮಾಡ್ಕೊಂತ ಇದಾರೆ. ಇವ್ರು ಮೋದಿ ಅವ್ರದ್ದಾಗ್ಲಿ, ಆಮೇಲೆ ಸಿದ್ದರಾಮಯ್ಯ ಅವ್ರು ಏನ್ ನಿರುದ್ಯೋಗ ನಿರ್ಮೂಲನೆ ಮಾಡಿದಾರೆ ಹೇಳ್ರಿ ಅವ್ರು? ಒಂದು ನಿರು ನಿರುದ್ಯೋಗ ನಿರ್ಮೂಲನೆ ಇಲ್ಲ.
ಈಗ ನಿಮ್ಮ ಊರಾಗ ಕುಡಿ ನೀರಿನ ಸಮಸ್ಯೆ ಐತಿ.
ನೀರೇ ಕುಡಿಯೋ ನೀರಿನ ಸಮಸ್ಯೆ ಹೆಂಗೈತಿ ಇಂಡಿವಿಜುವಲ್ ಹಂಗೆ ಐತ್ರಿ. ಮೊದ್ಲಿನ ಏನ್ ಪ ಏನು ಯಾರು ಏನು ಏನ್ ಮಾಡಿಲ್ಲ. ಏನೈತಿ ಅದ್ ಮೊದ್ಲಿನ ಹೆಂಗೈತಿ ಹಂಗ ಐತಿ, ಐತಿ ಹೊಂಟೈತಿ ಹಂಗಾರಿ.
ಕರ್ನಾಟಕ ಸರ್ಕಾರದಂತ್ರ ನಾಲ್ಕು ಸಾವಿರ ರೂಪಾಯಿ ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ಅಂತ ಕರ್ನಾಟಕ ಬೊಮ್ಮಾಯಿ ಸಾಹೇಬ್ರವ್ರ ಅಂತ ನಾಲ್ಕು ಸಾವಿರ ರೂಪಾಯಿ ಬಂದು ಜಮಾ ಆಗತ್ತವ್ರಿ. ಆ ಬಳಿಕ ಕೇಂದ್ರ ಗೊಬ್ಬರ ಅಂತ ಆರು ಸಾವಿರ ರೂಪಾಯಿ ಬಂದು ನಮ್ಗೆ ಈಗಾಗಲೇ ಜಮಾ ಆಗಿದಾವ್ರಿ. ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಾರ ಬಿ ಜೆ ಪಿ ಗೌರ್ಮೆಂಟ್ದವ್ರು. ಎರಡು ಅನುಕೂಲ.
ಸ್ಥಳೀಯ ಸ್ಥಳೀಯ ಕಾಂಗ್ರೆಸ್ ಇಂದ ಏನಾಗಿಲ್ಲ,
ಇವರು ಸ ಇದನ್ನೇನು ಮಾಡೋರ್ರಿ ಇವ್ರ ರೋಡ್ ಮಾಡೀನಿ ಇದನ್ನ ಮಾಡಿ ಅಭಿವೃದ್ಧಿ ಏನಿಲ್ಲ, ಬರೀ ಇದಷ್ಟ ಮಾಡ್ಕೊಂತ ಹೋಗೋರ್ರಿ ಇವ್ರು. ಬರೀ ಮಾಡೋದು ಭೂಮಿ ಪೂಜೆ ಮಾಡೋದು ಹೋಗ್ಬಿಡೋದು ರೀ,
ಕೆಲಸ ಏನಾಗಿಲ್ಲ.
ಕೆಲಸ ಏನಿಲ್ಲ ರೀ. ಅಷ್ಟು ಹೇಳ್ಕೊಂತ ಕೆಲಸ ಏನಾಗಿಲ್ಲ.
ಈಗ ಕಾಂಗ್ರೆಸ್ನವ್ರು ಕರೆಂಟ್ ಫ್ರೀ ಕೊಡ್ತೀನಿ ಅಂತಾರಲ್ರಿ,
ಛೇ ಹೋಗ್ರಿ ಯಾವಾಗ ಇದು
ಆರು ತಾಸು ಕರೆಕ್ಟ್, ಆರು ತಾಸು ಕಟ್.
ಅಲ್ಲ, ಕರೆಂಟ್ ಫ್ರೀ ತೊಗೊಂಡು ಏನು ಮಾಡ್ತೀರಿ ಅಲ್ರಿ? ಇವ್ ಯಾವಾಗಿಂದನೂ ಬಂಗಾರಪ್ಪ ಇದ್ದಾಗಿಂದನ ಕರೆಂಟ್ ಫ್ರೀನ ಐತೆ ಐತಿ ರೈತರಿಗೆ. ಈಗಿಂದಲ್ಲ ಆಗಿಂದಲ್ಲ ಬಡ್ಡಿಂದ ಐತೆ ಐತ್ರಿ.
ಫ್ರೀ ಕೊಟ್ಟೇನು ಇದಾಗುಲ್ಲ.
ಏನು ಏನು ಸಂಬಂಧ ಇಲ್ಲ ಇಲ್ಲ ಇಲ್ಲ. ಫ್ರೀ ಕೊಟ್ರೆ ಮತ್ತಟ್ಟ ಕೆಡ್ತೈತಿ ಇದು ಹೊರತಾಗಿ ಇದೇನು ಯೋಗ್ಯ ಆಗೋದಿಲ್ಲ.
ಈ ಒಂದು ಹೋಟೆಲ್ನಲ್ಲಿ ಜನ ಉಪಹಾರ ಮತ್ತು ಟೀಗಾಗಿ ವೇಟ್ ಮಾಡ್ತಾರೆ. ಅವರು ಈ ಒಂದು ಚುನಾವಣೆ ಬಗ್ಗೆ ಮತ್ತು ಕ್ಷೇತ್ರದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಸರ್, ಈಗ ಎಲೆಕ್ಷನ್ ಬರತೈತಿ, ಏನ್ ಹೇಳ್ತೀರಿ ಚುನಾವಣೆ ಮತ್ತು ಎಲೆಕ್ಷನ್ ಬಗ್ಗೆ?
ಹೆಬ್ಬಾಳ್ಕರ್ ಬಾಯಿ
ಏನ್ ಮಾಡಿದಾರೆ ಕೆಲಸ?
ಎಲ್ಲ ಕೆಲಸ ಮಾಡಿದಾರೆ, ಕೆಲಸ ಮಾಡ್ಯಾರು. ನಮಗೊಂದು ಸ್ಮಶಾನದ ಒಂದು ಮಾಡ್ಯಾರು. ಅದ್ರ ಸಂಬಂಧ ನಾವು ಕಾಂಗ್ರೆಸ್ ಕಟ್ತೀವಿ.
ಏನ್ ಆಗ್ಬೇಕು ಇನ್ನೂ? ಏನ್ ಆಗ್ಬೇಕು
ಇನ್ನೂ? ಏನಾಗ್ಬೇಕಂದ್ರೆ ಸ್ಮಶಾನದ ಸ್ವಲ್ಪ ನಿಂತೈತ್ರಿ, ಈಗ ಸ್ಟಾಪ್ ಆಗೈತಿ. ಅದೊಂದು ಕೆಲಸ ಪೂರ್ತಿ ಆಗ್ಬೇಕಾಗೈತಿ. ಆದ ನಂತರ ನಾವೀಗ ಆಕಿಗೆ ಓಟ್ ಹಾಕಿ ಹಾಕೋದು.
ಹಿಂದಿನ ಶಾಸಕರೆಲ್ಲ ಏನ್ ಮಾಡಿದಾರೆ?
ಹಿಂದಿನ ಶಾಸಕರು ಅದಕ್ಕೆ ಏನೋ ಕರ್ಮಾನ ತೊಗೊಂಡಿಲ್ರಿ ಅವ್ರು. ಮತ್ತು ಅವರು ಅವರ ಹಿಂಬಾಲಿದ್ದವ್ರ ವ್ಯಕ್ತಿನ ಅವಕ್ಕೆ ಅವ್ರು ಮಾಡ್ಬೇಕಾಗಿತ್ತು ರೀ. ಅವರು ಇಪ್ಪತ್ನಾಲ್ಕು ತಾಸು ಅವ್ರು ಎಮ್ ಎಲ್ ಎ ಕೈ ಆಗಿರೋ ಅವ್ರು ರೀ, ಅದನ್ನ ಕೆಲಸ ಮಾಡಿಲ್ಲ ಅವ್ರು. ಈಗ ನಾಲ್ಕು ಸಮಾಜ ಕೂಡಿ ಸ್ಮಶಾನ ಇಲ್ರಿ ನಮ್ಗೆ.
ಎಲೆಕ್ಷನ್ ವಾತಾವರಣ ಹೆಂಗೈತಿ ಬ್ರದರ್? ನಿಮ್ಮ ಯುವಕರದ್ರಿ?
ನಮ್ಮ ಯುವಕರ್ದ ಅಂದ್ರೆ ನಮ್ಮ ಹೆಬ್ಬಾಳ್ಕರನ ರೀ. ನಮ್ಗೆ ಹತ್ತು ವರ್ಷದಾಗ ಕೆಲಸ ಆಗೋದು ಐದು ವರ್ಷದಾಗ ಐತಿ. ನಮ್ಮ ಊರಾಗ ಒಂದು ನೆಟ್ಗ ರೋಡ್ ಇರಾಕಿಲ್ಲ. ಈಗ ನಾವು ಎಲ್ಲಿ ಕಾಲು ಇಡ್ತೇವಲ್ಲ ಅಲ್ಲೆಲ್ಲ ಕಾಂಕ್ರೀಟ್ ರೋಡ್ ಐತ್ರಿ. ಮತ್ತು ನಮಗೆ ಯುವಕರಿಗೆ ಚನ್ನರಾಜಣ್ಣ ಅವ್ರಾಗಿರ್ಬೇಕು, ಮುನ್ನಾಲಲ್ಲ ಅವ್ರು ಆಗಿರ್ಬೇಕು ರೀ, ಎಲ್ಲರೂ ನಮಗೆ ಸಪೋರ್ಟ್ ಅದಾರ ರೀ ಯುವಕರಿಗೆ. ನಾವು ಏನೋ ಒಂದು ಕಷ್ಟ ಅಂತ ಹೋಗ್ಲಿ, ಏನೋ ಒಂದು ಕೆಲಸ ಅಂತ ಹೋಗ್ಲಿ, ನಮಗಿಲ್ಲ ಅಂತ ಎಂದೂ ಕಳ್ಸಿಲ್ಲ. ನಮ್ಮ ಊರಾಗ ಈಗ ಹಿರೇಬಗಡ್ಯಾಗ ನಮ್ದು ಪಡಿಬಸವೇಶ್ವರ ಗುಡಿ ಐತಿ, ಅದು ಭಾಳ ಹಿಂದೆ ಬಿದ್ದಿತ್ತು, ಸುಧಾರಣೆ ಆಗಿರ್ಕಿಲ್ಲ. ಅದಕ್ಕೆ ಅವ್ರು ಎಷ್ಟೋ ನಮಗೆ ಫಂಡ್ ಕೊಟ್ಟಾರು, ಎಷ್ಟೋ ನಮಗೆ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಗಂಟ್ಲೆ ಫಂಡ್ ಕೊಟ್ಟು ನಮ್ಮ ಗುಡಿಯನ್ನು ಬೆಳೆಸಿ ಕೊಟ್ಟಾರ. ಮತ್ತು ನಮ್ಮ ಊರಾಗ ಇವತ್ತು ಒಂದೊಂದು ರೋಡ್ ಇರಾಕಿಲ್ಲ ರೀ. ಕೆರೆ ಅನ್ನೋದು ನಮ್ಮ ಊರಾಗ ಪೆಟ್ರೋಲ್ ಬಂಕ್ನಾಗ ಕೆರೆ ಐತ್ರಿ. ಆ ಕೆರೆ ಅನ್ನೋದು ಅವರೆಲ್ಲ ಸ್ವಚ್ಛ ಮಾಡಿಸಿ ಅದನ್ನು ಇದನ್ನು ಮಾಡಿ ಅಭಿವೃದ್ಧಿ ಮಾಡಿ ಕೊಟ್ಟಾರ ನಮಗೆ. ಒಂದು ಪಾರ್ಕ್ ಅನ್ನುವಂಗೆ ಆ ರೀತಿ ಒಳಗೆ ಮಾಡಿಕೊಡದಾರ.
ಒಟ್ಟು ಅಭಿವೃದ್ಧಿ ಆಗೈತಿ.
ಅಭಿವೃದ್ಧಿ ನಮ್ಮ ನಾವು ಏನಾದರೂ ನಮ್ಮ ನನ್ನ ಸ್ವಂತ ಆತು, ನನ್ನ ಮನ್ಯಾ ನಮ್ಮ ಮನ್ಯಾನ ಊಟ ಆಸತ್ರಿ. ನಾವು ಕಾಂಗ್ರೆಸ್ಗೆ ಹಾಕೋರು. ಯಾಕಂದ್ರೆ ನಾವು ಹೆಬ್ಬಾಳ್ಕರ್ ಅವ್ರಿಗೆ ಅಷ್ಟು ಇದೇವು, ಅವ್ರು ನಮ್ಗೆ ಅಷ್ಟು ಕೆಲಸ ಮಾಡಿಕೊಟ್ಟಾರ ಹಿರೇಬಗಡಿ.
ಈಗ ಉದ್ಯೋಗ ಖಾತ್ರಿಗೆ ಹಚ್ತಾರ ಸರ, ನಾಲ್ಕು ದಿನ ಮೂರ್ ದಿನ ಹಚ್ತಾರ. ನೂರ ಎಪ್ಪತ್ತ, ನೂರ ಎರಡ್ ನೂರ, ದೀಡ್ ನೂರ ಪಗಾರ ಹಾಕಾರ್ರೆ. ಇಲ್ಲದ ಬಡವ್ರು ನಾವ. ಮತ್ತ ಈಗ ನಾ ಮೂರ್ ದಿನ ಹಚ್ಚಿರು ನಾಲ್ಕನೇ ದಿನಕ್ಕಂದ್ರ ಬಿಡಿಸಿದಾರ. ಈಗ ಐದಾರು ದಿನ ಆದ್ರ ಇವ್ರೆಲ್ಲ ಮನ್ಯಾಗ ಖಾಲಿ ಕುಂತಾರ. ನಾವ್ ಏನ್ ತಿನ್ನೋದ್ರಿ ಸರ? ಹಾ, ರೈತರು ಹೊಲ್ದಾಗ ದಗದಿಲ್ರಿ. ಹಾ, ಮತ್ತ ದುಡಿಯಾಕ ಹೋಗುದು ಬಿಟ್ರ ನಾವ್ ಮನ್ಯಾಗ ಕುಂತೇವ್ರಿ.
ಅದಕ್ಕೆ ಕೇಳತ್ರಿ, ಕೆಲಸ ಕೊಟ್ರ ಅಂತೀರಿ ನೀವು?
ನಾವ್ ಕೆಲ್ಸ ಕೊಡೋಣತೇವ್ರಿ ಮತ್ತ ಎಲ್ಲಾರು. ಅದಕ್ರಿ ಮತ್ತ್ ಈಗ ಈಗ ಇಲ್ಲ ಆಗಿಲ್ಲ, ಅವ್ರ ಟಮ್ ಊರಿಲ್ಲ ಇವ್ರ ಟಮ್ ಊರಿಲ್ಲ ಅನ್ನತ್ತಾರ ಸರ. ಮತ್ ಈಗ ಬಡವ್ರ ಹೊಟ್ಟೆ ಹೆಂಗ್ ತುಂಬ್ಕೊಳ್ಳೋದ್ರಿ? ಸಾಕ್ ಕೆಲ್ಸ ನೋಡ್ರಿ, ಸಾಕಟ್ ಕೆಲಸ ಐತ್ರಿ. ಕೆಲ್ಸ ಮಾಡ್ಸವಾರ ಇವ್ರ. ದೀಡ್ ನೂರ್ ಬಂದ್ ಈಗ ನೂರ ಎಪ್ಪತ್ ರೂಪಾಯಿ ಪಗಾರ ಹಾಕಿದಾರ್ರಿ. ಏನ್ ತಿನ್ನುದೇನ್ರಿ? ಮನ್ಯಾಗ ನಾಲ್ಕು ಮೂರು ಮಕ್ಳ ಸಾಲಿ ಕಲಿಯೋದಾರೆ, ಬಡವ್ರ ಬಾಳ್ಯಾರ.
ಎರಡ್ ನೂರ್ ರೂಪಾಯಿ ಕಿಲೋ ಗಾಂಜಿ ಎಣ್ಣೆ ಆಗೈತ್ರಿ.
ಸರಿ ಅಮಾರ್ ಬರ್ರಿ.
ನಾವ್ ಏನ್ ತಿನ್ನೋದ್ರಿ? ಅದ ಎರಡ್ ನೂರ್ ರೂಪಾಯಿ ಕಿಲೋ ಗಾಂಜಿ ಎಣ್ಣೆ ಆಗೈತ್ರಿ. ನಾವ್ ಏನ್ ತಿನ್ನೋದ್ರಿ ಮಾತ್ರ? ಹಾ, ದುಡಿಯಾರಿಗೆ ಇವ್ರ ಗೋರ್ಮೆಂಟ್ ಅಂತ ಹೇಳ್ತಾರ್ರಿ. ಗೋರ್ಮೆಂಟ್ ನಮಗ್ ಸಾಯಿಲ್ಲ ತಗೊಂಡ್ ಮಾಡೋದೇನ್ರಿ? ಹಾ, ಅದ ಮುನ್ನೂರು ರೂಪಾಯಿ ಪಗಾರ ಇದ್ದಿದ್ದನ್ನ ನೂರ ಎಪ್ಪತ್ತು ರೂಪಾಯಿ ಪಗಾರ ಹಾಕ್ಯಾರ್ರಿ. ಹೆಂಗ್ ಏನ್ ಮಾಡೋದ್ರಿ ನಾವ?
ವಾರಕ್ಕೆ ಎಷ್ಟು ದಿನ ಕೊಡತ್ತಾರ?
ಯಾ ನಾಲ್ಕ ದಿವ್ಸ ಕೊಡ್ತಾರ್ರಿ, ನಾಲ್ಕು ದಿವ್ಸ ಅಥವಾ ಐದ್ ದಿವ್ಸ ರೀ. ಹಾ, ಒಂಬತ್ತು ನಮ್ಗೆ ಏಳು ದಿವ್ಸ ಕಂಪಲ್ಸರಿ ಕೊಡುದಿಲ್ಲ ರೀ, ನಮಗ್ ಕೆಲ್ಸಾನ ಕೊಡುದಿಲ್ರಿ ಅವ್ರು ಒಂದ್ ವಾರನವರ.
ಈಗ ಕೇಳಿದ್ರೆ ಏನ್ ಹೇಳ್ತಾರ?
ಈಗ ಕೇಳಿ ಕೊಡ್ತಾವ್ರಲ್ಲ, ಮುಂದ್ ಐತ್ರಲ್ಲ, ಈ ಕೆಲ್ಸ ಇಲ್ಲ, ಆ ಸಹಿ ಮಾಡಿಲ್ಲ, ಇವ್ರು ಸಹಿ ಮಾಡಿಲ್ಲ, ಅವ್ರು ಸಹಿ ಮಾಡಿಲ್ಲ, ಇವ್ರು ಸಹಿ ಮಾಡಿಲ್ಲ ಅಂತ ಹೇಳ್ತಾರ್ರಿ. ಅದ ಏನ್ ನಮಗ್ ಗೊತ್ತಾಗೋದ್ರಿ?
ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು.
ಏನಂತಾರ್ರಿ ಶಾಸಕರು?
ಅವ್ರ ಯಾರು ಏನ್ ನಮಗ್ ಭೇಟಿ ಆಗ್ತಾರ, ಮಾತಾಡಕ್ಕೂ ತಯಾರಿಲ್ರಿ ಅವ್ರ. ಯಾರ್ ನಮಗ್ ನಮ್ ಸಮಸ್ಯೆ ಕೇಳಾರ ಇಲ್ರಿ ಮೊದ್ಲ ಮಾತ. ಈಗ ಮೂರ್ ವಾರ ಆತ್ರಿ.
ಈಗ ಎಲೆಕ್ಷನ್ ಬಂತಲ್ಲ, ಬರ್ತಾರೆ ವೋಟ್ ಕೇಳಕ್ ನಿಮ್ ಕಡೆ
ಬರ್ತಾರಲ್ರಿ. ಆ ಹೇಳೋದ್ರ ಮತ್ ಏನ್ ಮಾಡೋದ್ರಿ? ನಮಗ್ ನಮ್ ಬೋರ್ಡ್ ಬರಬೇಡ ಅಂತ ಹೇಳುದ್ರಿ.
ಇಲೆಕ್ಷನ್ ಬಂದಾಗ ಸರ ದೊಡ್ಡ ದೊಡ್ಡ ಮಂದಿ ಮಾತಾಡ್ತಾರ, ನೀ ನೀ ಏನು ಇಂಥದ್ ಉಟ್ಕೊಂಡು ಏನ್ ಮಾತಾಡ್ತೀನಿ ನಡಿ ಆ ಕಡೆ ಗಟ್ರ್ಯಾಗ ದೂಡ್ತಾರ. ನಾವ್ ಗಟ್ರ್ಯಾಗ ನಾವ್ ಇಲೆಕ್ಷನ್ ಬಂದಾಗ ನಮ್ಮಂತವ್ರು ಯಾವಾಗ ಮಾತಾಡೋದ ಯಪ್ಪ? ನಿಮ್ಮಂತವ್ರು ಇರ್ತಾರೆ ಅಲ್ರಿ ಯಪ್ಪ.
ಓಟ್ ಹಾಕ್ಬೇಕಲ್ಲಮ್ಮ ನೀವು?
ಓಟ್ ಹಾಕಾಕ ನಮ್ಮನ್ನ ಎಳ್ಕೊಂಡು ಹೋಗಿ ಯಾರು ಹಾಕಿಸ್ಕೋತಾರ, ಹಗ್ಗ ಹಚ್ಚಿ ಜಕ್ಕೊಂಡು ಹೋಗಿ ಹಾಕಿಸ್ಕೋತಾರ. ನಮ್ದೇನ್ ಮಾತಾಡಕ್ಕೂ ಅನುಕೂಲ ಇಲ್ಲ, ನಮ್ಮ ಹೋಟಿನ ಬಗ್ಗೆ ನಾವೇನ್ ಕೇಳಕ್ಕೂ ಅನುಕೂಲ ಇಲ್ಲ. ಇವ್ನ ಕಟ್ಕೊಂಡು ಮಾಡೋದು.
ಏನಮ್ಮ?
ಇನ್ ಹೋಟ್ ಗೀಟ್ ಏನ್ ಹಾಕೋದಿಲ್ರಿ ನಾವ್, ಇನ್ನು ಮಾಡೋದು ಬೇರೆ. ನಮಗ್ ಕಂಪಲ್ಸರಿ ದಗದಾ ಕೊಡ್ಬೇಕ್ರಿ. ಮತ್ತ್ ಊರ್ ಸುಧಾರಣೆ ಮಾಡ್ಬೇಕ. ಊರಾಗ ಎಲ್ಲಾರು ನಾವ್ ಅಡ್ಡಾಡೋರ, ತಿನ್ನೋರ್ ತಿನ್ನೋದು, ಬಡವ್ರೆಲ್ಲ ಅಡ್ಡಾಡಕತ್ತಿದೇವು. ಇವ್ರು ಆರಾಮ ಇಸ್ತ್ರಿ ಬಟ್ಟೆ ಹಾಕೊಂಡ ಅಡ್ಡಾಡ್ಕೊಂತ ಹೊಂಟಿದಾರ. ನಮ್ಮನ್ನ ನಾವು ಒಪ್ಪತ್ತು ಉಂಡ್ರು ಒಪ್ಪತ್ತು ಉಣ್ಣೋದಿಲ್ಲ. ಕಂಟ್ರೋಲ್ ಅಕ್ಕಿನೂ ಐದು ಕಿಲೋ ಮಾಡಿದಾರ್ರಿ ಈಗ. ಹತ್ತು ಕಿಲೋ ಕೊಡ್ದಾಗ ಐದು ಕಿಲೋ ಕಂಟ್ರೋಲ್ ಅಕ್ಕಿ ಮಾಡ್ರ. ಐದು ಕಿಲೋ ಏನೋ ನಾಲ್ಕೈದು ಮಕ್ಳು ಇದ್ದಾರ, ನಾಲ್ಕು ದಿನ ಆಗೋದಿಲ್ರಿ.
ಐದು ಕಿಲೋ ಕಂಟ್ರೋಲ್ ಅಕ್ಕಿ ಎಷ್ಟು ಮಕ್ಕಳು ಇರ್ತಾವ್ರಿ? ಒಬ್ಬರು ಐದು ಕಿಲೋ ಎದಕ್ಕೆ ಆಗ್ಬೇಕ್ರೆ? ಐದು ಕಿಲೋ ವಾರಂತ ಹಾಕವ್ರಿ.
ಮಕ್ಕಳನ್ನ ಹಾಡ್ತೇವ್ರಿ.
ಅಲ್ಲ, ಮಕ್ ಇದು ಅಕ್ಕಿ ಕೊಟ್ರೆ ಕೆಲ್ಸಕ್ಕೆ ಬರುದಿಲ್ಲ ಯಾರು ಅಂತಾರಲ್ರಿ?
ಕೆಲ್ಸಕ್ಕೆ ಯಾಕೆ ಬರೋದಿಲ್ರಿ? ಎಲ್ಲಾರು ಕೆಲ್ಸ ಬೇಕಾರೆ, ಎಲ್ಲಾರಿಗೂ ಎಲ್ಲ ಮಾಡಬೇಕಾರೆ ಕಂಪಲ್ಸರಿ.
belagavi ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಅರಳಿಕಟ್ಟಿ ಗ್ರಾಮದ ಅರಳಿ ಮರದ ಕೆಳಗೆ ಕೆಲವರು ಪಗಡಿ ಆಟ ಆಡ್ತಿದ್ರು, ಅವ್ರನ್ನ ಮಾತಾಡ್ಸೋಣ. ಸರ್, ಏನು ಯಾವಾಗಿಂದ ಆಡಕತ್ತೀರಿ, ಏನೇನು ಏನು ವಿಶೇಷ ಇದ್ರದ್ದು?
ಏನಿಲ್ಲ, ಹಂಗೆ ಟೈಮ್ ಪಾಸ್.
ಈಗ ಎಲೆಕ್ಷನ್ ಬರಾಕತ್ತು, ಏನು ಎಲ್ಲಾರು ಬಂದಾರ ನಿಮ್ಮ ಊರಿಗೆ, ಏನು ಕೆಲಸ ಆಗೈತಿ, ಏನಾಗ್ಬೇಕು?
ಸರ್, ಇನ್ನೇ ನಮ್ಮಲ್ಲಿ ಭಾಳ ಪ್ರಗತಿ ಕೆಲಸಗಳು ಭಾಳ ಅದಾವ. ಈಗಾಗಲೇ ನಮ್ಮ ಗ್ರಾಮೀಣ ಶಾಸಕರಾದಂಥ lakshmi hebbalkar ಅವರು ಸ ಹಲವಾರು ಕಾರ್ಯಕ್ರಮ ಕೈಗೊಂಡಾರ. ಗ್ರಾಮೀಣ ಮುನ್ನಡೆದಾಗ ರೋಡ್ಗಳನ್ನು ಇನ್ನೂ ಸ್ವಲ್ಪ ಪೆಂಡಿಂಗ್ ಅದಾವು, ರೋಡ್ ಆಗ್ಬೇಕು. ಮತ್ತು ಈ ಜೆ ಜಿ ಎಂ ಪಿದವರೆಲ್ಲ ರೋಡೆಲ್ಲ ಹಡ್ಡಿ ಊರಾಗೆಲ್ಲ ಕೆಲಸ ಭಾಳ, ರೋಡ್ಗಳು ಇದ್ದಿದ್ದು ಚಲೋ ಇದ್ದಿದ್ದು ಕೆಲಸ ತಾರ ಜೆ ಜೆದವರು. ಅವ್ರು ಅವಶ್ಯವಾಗಿ ಬಡ ಬಡ ಈ ವರ್ಕ್ ಮಾಡಿಸ ಒಂದು ತಿಂಗಳದಾಗ ಇದು ಮತ್ತೆ ಹೊಳ್ಳಿ ರೀಪಿಟ್ಟಿಂಗ್ ರೀ ಕಾಂಕ್ರೀಟ್ ಅದು ಮಾಡಬೇಕು. ಮತ್ತು ಗ್ರಾಮದಾಗ ಈಗಾಗಲೇ ಕುಡಿಯುವ ನೀರಿಂದ ಸ್ವಲ್ಪ ಅಭಾವ ಚಾಲೂ ಆಗೈತಿ. ಈಗಾಗಲೇ ಇನ್ನು ಇನ್ನು ಚಾಲೂ ಆಗಿ ಏಪ್ರಿಲ್ ಮೇಕಂತ ಜಾಸ್ತಿ ಆಗ್ತೈತಿ. ಅದಕ್ಕೋಸ್ಕರ ದಯವಿಟ್ಟು ಗ್ರಾಮ ಪಂಚಾಯತಿಯವರು ಆ ಕುಡಿಯುವ ನೀರಿಗೆ ಸ್ವಚ್ಛತೆಯನ್ನು ಮೇನ್ ಇಂಪಾರ್ಟೆಂಟ್ ಅದನ್ನು ಮಾಡಬೇಕು. ಮತ್ತು ನಮ್ಮ ಪಕ್ಕಕ್ಕೆ ಇಲ್ಲಿ ಒಂದು ಆರೋಗ್ಯ ಕೇಂದ್ರ ಐತಿ, ಅದಕ್ಕೆ ಇಬ್ಬರು ಸಿಬ್ಬಂದಿ ಅದಾರ. ಇಬ್ಬರು ಸಿಬ್ಬಂದಿ ಇದ್ದರೂ ಕೂಡ ಮೂಲತಃ ಮೂಲ ಸೌಕರ್ಯಗಳಿಲ್ಲ ಗ್ರಾಮೀಣ ಒಂದು ಆರೋಗ್ಯ ಕೇಂದ್ರದಲ್ಲಿ. ಈಗ ಬರ್ತಾರ, ಅವ್ರು ಕುಂದಿರ್ತಾರ, ಹೋಗ್ತಾರ. ಮೊದಲು ಇಲ್ಲೇ ಹಾಲ್ಟ್ ಇರ್ತಿದ್ರು ಅವರು. ಈಗ ಏನು ಮಾಡತ್ತಾರ, ಇಲ್ಲೇ ಟಾಯ್ಲೆಟ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಇನ್ನಿತರ ಸ ಅವ್ರಿಗೆ ಮೂಲತಃ ಸೌಕರ್ಯಗಳು ಇಲ್ಲದ ಕಾರಣಕ್ಕೆ ಅವರು ಒಲ್ ಮತ್ತು ಅವ್ರ ಅವ್ರ ಸ್ಪೆಷಾಲಿಟಿ ಎಲ್ಲಿ ಬೇಕಲ್ಲ ಅಲ್ಲಿ ಹೋಗಿ ಉಳ್ಕೊಂಡು ಬೆಳಗ್ಗೆ ಬಂದು ಸಾಯಂಕಾಲವರೆಗೆ ಹೋಗ್ತಾ ಇದ್ದಾರೆ. ರಾತ್ರಿ ಯಾರಿಗಾರ ಏನಾರ ತೊಂದರೆ ಆದ್ರೆ ಇಲ್ಲಿ ಯಾರು ಡಾಕ್ಟರ್ಸ್ ಇಲ್ಲ, ಪ್ರೈವೇಟನ್ನ ನಾವು ಅವಲಂಬನೆ ಆಗ್ಬೇಕಾಗೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಮ್ಮ ಗಮನಕ್ಕೂ ತಂದೆವು, ನೋಡಿ ವಿಚಾರ ಮಾಡಿಸಿ ಮೇಲಾಧಿಕಾರಿಗೆ ತಿಳಿಸ್ಬೇಕಂತ.
belagavi ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನ ಮನ ಮತ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇಲ್ಲೊಬ್ಬರು ರೈತರು ನಂದಿಹಳ್ಳಿ ಗ್ರಾಮದಲ್ಲಿ ಆ, ಏನು ಆ, ಆ, ಚಕಡಿ ಗಾಡಿಯಲ್ಲಿ ತಮ್ಮ ಜಮೀನಿಗೆ ತೆರಳುತ್ತಿದ್ದಾರೆ. ಮಾತಾಡೋಣ, ಈ ಗ್ರಾಮದಲ್ಲಿ ಏನ್ ಸಮಸ್ಯೆ ಇದೆ ಮತ್ತು ಅವ್ರು ಹೇಗೆಲ್ಲ ಇದ್ದಾರೆ ಅಂತ ಹೇಳಿ.
ಹೊಲ್ದಾಗ ಹೋಗಾಕ ರಸ್ತೆ ಇಲ್ರಿ, ಅದನ್ನ ಸಮಸ್ಯೆ ಭಾಳ ಅದನ್ರಿ.
ಹಾ ಹಾ
ಹಾಂ, ಕಬ್ಬು ಗಿಬ್ಬು ತೆಗ್ಯಾಕ ಒಟ್ಟು ಅದಿಲ್ಲ ರೀ, ಹಂಗೆ ಮಾಡಾಕ ಬೇಕು ರೀ.
ಹಾ ಮತ್ತೆ ಈ ಊರಾಗೆಲ್ಲ ನಿಮ್ಮ ಊರಾಗ ರಸ್ತೆ ಎಲ್ಲ ಅದಾವ್ರಿ?
ಹಾಂ, ರಸ್ತೆ ಅದಾನ. ಹ್ಞೂ,
ಮತ್ತೆ ಮೇಡಮ್ ಅವ್ರ ಏನ ಮಿಕ್ಸರ್ ಗಿಕ್ಸರ್ ಕೊಟ್ರೆ ನಿಮ್ಗೆ ಬಂದತಿಲ್ರಿ?
ಅರ್ಧ ಕೊಟ್ಟಿದಾವ್ರಿ, ಅರ್ಧ ಕೊಟ್ಟಿಲ್ಲ ರೀ.
ಯಾಕ್ರಿ?
ಯಾಕೆ ಆಮ್ಯಾಗ ಅರ್ಧ ಮನುಷ್ಯಾಗ ಸಿಕ್ಕಿಲ್ಲ ಅದು. ಹ್ಞೂ, ಹಾಂ, ಅರ್ಧ ಅಷ್ಟು ಸಿಕ್ಕಿದ್ದಾರೆ.
ಅರ್ಧ ಜನಕ್ಕೆ ಅಷ್ಟೇ ಮಿಕ್ಸರ್ ಕೊಟ್ಟಿದ. ಮತ್ತೆ ನೀರು ಎಲ್ಲ ಊರಲ್ಲೆಲ್ಲ ಅಭಿವೃದ್ಧಿ ಹೆಂಗಾಗೈತ್ರಿ?
ಹಾಂ, ನೀರು ಅದಾನ.
ಗ್ರಾಮದಲ್ಲಿ ಅಭಿವೃದ್ಧಿ ಎಲ್ಲ ಆಗಿದ್ರಿ?
ಹಾಂ ಹಾಂ, ಅದನ್ನ.
ಈಗ ಮತ್ತೆ ಎಲೆಕ್ಷನ್ ಬಂದತ್ರಿ, ಏನ್ ಹೇಳ್ತಾರ ರಾಜಕಾರಣಿಗಳು?
ಹ್ಞೂ, ರಾಜಕಾರಣಿ ಏನು ಹೇಳ್ತಾರೆ, ಅವ ಪಾಪ ಮೇಡಮ್ ಚಲೋ ಅದಾನ ಖರೆ, ಅವ ಮೊದ್ಲೇ ಮನುಷ್ಯರ ಅದಾನಲ್ಲ, ಅವನು ಪಕ್ಕ ನಡುವತ್ರಿ.
ಹಾ
ಜ ಹೋ,
ಹಾ ಎಡವಿನ ಮನುಷ್ಯ ರೀ.
ಹಾಂ, ಜ ಹೋ,
ಈಗ ನಿಮ್ಮ ಊರಾಗೆಲ್ಲ ಹೇಳಿದ ಕೆಲಸ ಎಲ್ಲ ಮಾಡಿದಾರ್ರಿ?
ಏ ಮಾಡಿದಲ್ಲ ಅಮ್ಮ ಮೇಡಮ್ ಮಾಡಿದ.
ಎಲ್ಲ ಕೆಲಸ ಆಗೈತಿ, ಎಲ್ಲ ಕೆಲಸ ಮಾಡಿದಾರ.
ಹ್ಞೂ ಹ್ಞೂ,
ಈಗ ಎಲ್ಲಾರು ಕುಕ್ಕರ್ ಕೊಡ್ತೀನಿ, ಮಿಕ್ಸರ್ ಕೊಡ್ತೀನಿ ಅಂತಾರೆ, ನಿಮ್ಗೇನ್ ಬಂದ್ ಮುಟ್ಟೈತ್ರಿ ಏನ್ರ?
ಅರ್ಧ ಮನುಷ್ಯ ಕೊಟ್ಟಿದ್ದಾವು, ಅರ್ಧ ಮನುಷ್ಯ ಇನ್ನೂ ಕೊಟ್ಟಿಲ್ಲ ರೀ.
ಏನು ಮಿಕ್ಸರ್?
ಹಾಂ, ಮಿಕ್ಸರ್.
belagavi ಗ್ರಾಮೀಣ ಕ್ಷೇತ್ರದ ಜನಮನ ಮತ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಈ ಒಂದು ಸುಳೆಬಾವಿ ಗ್ರಾಮದಲ್ಲಿ ಸಂತೆ ನಡೀತಾ ಇದೆ. ಪ್ರತಿ ವಾರಕ್ಕೊಮ್ಮೆ ಇಲ್ಲಿ ಸಂತೆ ನಡೀತಾ ಇದ್ದು ಅನೇಕ ಜನ ನೋಡ್ಬೋದು ಖರೀದಿಯಲ್ಲಿ ಬ್ಯುಸಿ ಆಗಿದ್ದಾರೆ. ಏನು ಇಲ್ಲಿನ ಟೀ ಮಾರೊಬ್ರು ಇದ್ದಾರೆ. ಮಾಡ್ರು, ಎಷ್ಟು ಟೀ ವ್ಯಾಪಾರ ಆಗಿತ್ರಿ ದಿನಕ್ಕೆ ನಿಮ್ದು? ಏನು
ಇದು ಟೀ ಮಾಡಿದ್ದೊಂದು ದಿವ್ಸಕ್ಕೊಂದು ಈ ಬುಧವಾರಕ್ಕೊಮ್ಮೆ ಆದರೂ ನಮ್ದೊಂದು ಸಾವಿರ ಹನ್ನೆರಡು ಮಟ ಆಕೈತೆ ರೀ. ಆಮೇಲೆ ಖರ್ಚು ಗಿರ್ಚು ಎಲ್ಲ ತೆಗೆದು ಒಂದು ಸಾವಿರ ಮಟ ಅದು ಉಳಿತೈತೆ ರೀ. ಹಾಂ ರೀ.
ಹೆಂಗೈತ್ರಿ ಚುನಾವಣೆ ಎಲೆಕ್ಷನ್? ಮೇಡಮ್ ಏನು ಕೆಲಸ ಮಾಡಿದಾರ ಕ್ಷೇತ್ರದಲ್ಲಿ?
ಚುನಾವಣೆ ನೋಡ್ರಿ ಸರ, ಈಗ ಹತ್ತು ವರ್ಷದ ಹಿಂದೆ ಇದ್ದಂಥ ಗ್ರಾಮೀಣ ಕ್ಷೇತ್ರ ಈಗ ಮೇಡಮ್ ಅವ್ರ ವತಿಯಿಂದ ಮುಂದೆ ಬಂದೈತೆ ರೀ. ಮತ್ತು ಹೆಬ್ಬಾಳ್ಕರ್ ಮೇಡಮ್ ಅವ್ರು ಯಾವ್ಯಾವ ನಮ್ಗೆ ಆಶ್ವಾಸನೆ ಕೊಟ್ಟಿರಲ್ಲ ಆ ದಗದ ಎಲ್ಲ ಮಾಡಿದಾರೆ ರೀ.
ಮುಂದೆ ನಮ್ಮ ಕ್ಷೇತ್ರದಾಗ ಒಂದುನೂರ ಇಪ್ಪತ್ತು ಹಳ್ಳಿ ಬರ್ತಾವ್ರಿ ಸರ್. ಒಂದುನೂರ ಇಪ್ಪತ್ತು ಹಳ್ಳಿ ಒಳಗೆ ಅದ್ರಾಗ ಒಂದುನೂರ ಹತ್ತೊಂಬತ್ತು ಗುಡಿಯನ್ನು ಕಟ್ಟಿದಾರೆ ರೀ. ರೋಡ, ನೀರಿಂದ ಅಭಿವೃದ್ಧಿ ಎಲ್ಲ ಭಾಳ ಸೌಕರ್ಯ ಮಾಡಿದಾರೆ ರೀ. ಇನ್ನು ಮುಂದೆ ಅವರನ್ನು ಆರಿಸಿ ಬರ್ತಾರೆ ರೀ. ಮುಂದೆ ಅವ್ರದ್ದು ವಾತಾವರಣ ಐತ್ರಿ. ಮುಂದೆ ಯಾವುದೇ ಒಂದು ಎಮ್ ಎಲ್ ಎ ಬಗ್ಗೆ ಆಯ್ತು, ಒಂದು ರಾಜಕಾರಣಿಗಳ ಬಗ್ಗೆ ಆಯ್ತು, ಯಾವುದೂ ತಪ್ಪು ಸ್ಟೇಟ್ಮೆಂಟ್ ಕೊಡಬಾರ್ದು ನನ್ನ ಅಭಿಪ್ರಾಯ ರೀ.
ಸುವರ್ಣಸೌಧ ಇದೆ, ವಿಮಾನ ನಿಲ್ದಾಣ ಇದೆ. ಆದರೆ ವಿಮಾನ ನಿಲ್ದಾಣದಲ್ಲಿ ಎಷ್ಟು ಜನರಿಗೆ ಉದ್ಯೋಗ ಸಿಗ್ತದೆ? ಸುವರ್ಣಸೌಧದಲ್ಲಿ ಎಷ್ಟು ಜನರಿಗೆ ಉದ್ಯೋಗ ಸಿಗ್ತದೆ? ಅದರಿಂದ ಸರ್ಕಾರಿ ಸ್ವಾಮ್ಯದ ಆ, ಕೈಗಾರಿಕೆಗಳನ್ನು ಸ್ಥಾಪಿಸೋದ್ರ ಜೊತೆಗೆ, ಸಹಕಾರಿ ಸಂಘಗಳನ್ನು ಸ್ಥಾಪಿಸೋದ್ರ ಜೊತೆಗೆ, ಯಾವುದಾದ್ರೂ ಜನರ ಅನುಕೂಲಕ್ಕಾಗಿ ಮತ್ತು ಜನರಿಗೆ ಉದ್ಯೋಗ ನೀಡುವ ನಿಟ್ಟಿನಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಿದರೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಈ ನಮ್ಮ ಶಾಸಕರು ಆ, ಕ್ರಮ ಕ- ತಗೊಳ್ಬೇಕಂತ ಒತ್ತಾಯ ಮಾಡ್ತಾರೆ.
belagavi ತಾಲೂಕಿನ ರಾಜಹಂಸಗಡ ಆ ಕೋಟೆಯ ಮೇಲಿದ್ದೇನೆ. ಕೋಟೆಯ ಮೇಲೆ ಏನು ಕೋಟೆಯಲ್ಲಿ ಈಗ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇವೆ. lakshmi hebbalkar ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಕ್ಷೇತ್ರದ ಮರಾಠ ಮತದಾರರನ್ನ ಸೆಳೆಯಕ್ಕೆ ಐದು ವರ್ಷಗಳಲ್ಲಿ ನಾನು ಕೋಟೆ ಅಭಿವೃದ್ಧಿ ಮಾಡಿದ್ದೇನೆ ಅಂತ ಹೇಳಿ ತೋರ್ಸೋಕೆ ಈಗ ಕೊನೆ ಹಂತದ ಕಾಮಗಾರಿಗಳು ನಡೀತಾ ಇವೆ. ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೈದು ಅಥವಾ ಇಪ್ಪತ್ತೆಂಟರಂದು ಈ ಒಂದು ದೊಡ್ಡ ಅಂದ್ರೆ ಐವತ್ತೈದು ಅಡಿ ಎತ್ತರದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ನಡೆಯಲಿದೆ. ಈ ಮೂಲಕ ಕ್ಷೇತ್ರದಲ್ಲಿ ನಾನು ಮರಾಠಿಗರ ಪರವಾಗಿದ್ದೇನೆ ಅಂತ ಹೇಳಿ ಬಿಂಬಿಸುವುದು ಮತ್ತು ಮರಾಠ ಮತದಾರರನ್ನ ಸೆಳೆಯಕ್ಕೆ ಸಿದ್ಧತೆಗಳು ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ belagavi ಗ್ರಾಮೀಣ ಮತಕ್ಷೇತ್ರ ಏನಿದೆ, ಇಲ್ಲೂ ಮರಾಠ ಮತದಾರರೇ ನಿರ್ಣಾಯಕರಾಗಿದ್ದಾರೆ. ಪ್ರಮುಖವಾಗಿ ಒಂದು ಲಕ್ಷಕ್ಕೂ ಹೆಚ್ಚು ಮತದಾರರು ಕ್ಷೇತ್ರದಲ್ಲಿ ಮರಾಠ ಇರ್ತಕ್ಕಂಥದ್ದು. ಹೀಗಾಗಿ ಬಹುಸಂಖ್ಯಾತರನ್ನ ಸೆಳೆಯಕ್ಕೆ ಅನೇಕ ಕಸರತ್ತುಗಳು ನಡೆದಿದೆ. ಇದೇ ತಿಂಗಳು ಉದ್ಘಾಟನೆ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಲಕ್ಷ ಶಾಸಕಿ lakshmi hebbalkar ನಡೆಸಿದ್ದಾರೆ. ಒಟ್ಟು belagavi ಗ್ರಾಮೀಣ ಮತಕ್ಷೇತ್ರದಲ್ಲಿ ನಿರ್ಣಾಯಕರಾಗಿರ್ತಕ್ಕಂಥ ಮರಾಠರನ್ನ ಸೆಳೆಯಕ್ಕೆ ಕಾಂಗ್ರೆಸ್, ಬಿಜೆಪಿ ಮತ್ತು ಎಂ ಇ ಎಸ್ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಮರಾಠರ ಚಿತ್ತ ಯಾರತ್ತ ಅಂತಕ್ಕಂಥದ್ದು belagavi ಗ್ರಾಮೀಣದಲ್ಲಿ ಅತ್ಯಂತ ಪ್ರಮುಖವಾದಂತ ವಿಚಾರ. belagavi ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಆಗಿವೆ, ಮುಂದೆ ಇನ್ನೆಲ್ಲ ಕೆಲಸಗಳು ಆಗಬೇಕು, ತಮ್ಮ ನಾಯಕ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡದ Jana Mana Matha ಕಾರ್ಯಕ್ರಮದ ಮುಂದೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಮತ್ತೊಂದು ಕ್ಷೇತ್ರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.